ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಗೋಧಿ ಮಾಧ್ಯಮಗಳು ಮತ್ತು ಒಂದಷ್ಟು ಕ್ರಿಮಿಗಳು, ಕೊಳಕು ಮನಸ್ಥಿತಿಯ ಕ್ರಿಮಿಗಳು, ಕಾಮಾಂಧರನ್ನ, ಕೊಲೆಗಡುಕರನ್ನ, ಅತ್ಯಾಚಾರ ಅನಾಚಾರ ಎಲ್ಲ ಮಾಡಿದವರನ್ನ ರಕ್ಷಣೆ ಮಾಡಬೇಕು ಧರ್ಮಸ್ಥಳದ ವಿಚಾರದಲ್ಲಿ ಅಂತ ಹೇಳಿ ಹೇಗಾದರೂ ಮಾಡಿ ಧರ್ಮಸ್ಥಳದ ಎಸ್ ಐ ಟಿಯನ್ನು ನಿಲ್ಲಿಸ್ಬಿಡ್ಬೇಕು, ಬಂದ್ ಮಾಡಿಸ್ಬಿಡ್ಬೇಕು, ಮತ್ತೆ ಕೇಂದ್ರದ ಎನ್ I ಎನ ತಗೊಂಡು ಬಂದ್ಬಿಡ್ಬೇಕು. NIA ತಂದುಬಿಟ್ರೆ ಇವರು ಇವ್ರಿಗೆ ಯಾವ ರೀತಿ ಬೇಕೋ ಆ ರೀತಿಯಾದಂತಹ ರಿಸಲ್ಟ್ಗಳು ಬರುತ್ತೆ ಅನ್ನುವಂತಹ ಒಂದು ಕನಸಿನಲ್ಲಿ, ಒಂದು ಆಸೆಯಲ್ಲಿ, ದುರಾಸೆಯಲ್ಲಿ ಬಹಳ ಜೋರಾಗಿ ಬಿ ಜೆ ಪಿಯೂ ಒಳಗೊಂಡಂತೆ ಗೋಧಿ ಮಾಧ್ಯಮಗಳು ಎಲ್ಲರೂ ಸೇರಿಕೊಂಡು ಓ ಈ ತನಿಖೆಯನ್ನು ಕೇಂದ್ರದ ತನಿಖಾ ಸಂಸ್ಥೆಗಳೇ ನಡೆಸಬೇಕು, ಎನ್ I ಎನೇ ಮಾಡಬೇಕು, ಆಗಲೇ ನ್ಯಾಯ ಹೊರಗಡೆ ಬರೋದು, ಸತ್ಯ ಹೊರಗಡೆ ಬರೋದು, ನ್ಯಾಯ ಸಿಗೋದು ಅಂತೆಲ್ಲ ಕತೆ ಕಟ್ತಾ ಇದ್ರು. ಆದರೆ ಈಗ ಸ್ವತಃ Amit Shah ಅದನ್ನು ನಿರಾಕರಿಸಿದ್ದಾರೆ. ಬೇಡ, NIA ಇದಕ್ಕೆ ಕೈ ಹಾಕಲ್ಲ, ಸದ್ಯಕ್ಕಂತೂ ಕೈ ಹಾಕಲ್ಲ, ಸದ್ಯಕ್ಕೆ ಕೈ ಹಾಕಲ್ಲ ಅನ್ನೋದು ಸ್ಪಷ್ಟ ಆಗೋಯ್ತು. ಯಾಕಂದ್ರೆ ಕೇಂದ್ರ ಸರ್ಕಾರ NIA ತನಿಖೆ ಮಾಡೋದಕ್ಕೆ ನಿರಾಕರಿಸಿದೆ. ಈ ಗೋಧಿ ಮಾಧ್ಯಮಗಳು ಕಾಮಾಂಧರು, ಕೊಲೆಗಡುಕರು, ರೇಪಿಸ್ಟ್ಗಳನ್ನ ರಕ್ಷಣೆ ಮಾಡಬೇಕು ಅಂತಿರುವಂತಹ ಒಂದಷ್ಟು ಕ್ರಿಮಿಗಳು ಅವರೆಲ್ಲರಿಗೂ ಕೂಡ ನಿರಾಶೆ ಮೂಡಿಸಿದೆ. ಈ ಹಿಂದೆನೆ ಸೌಜನ್ಯ ಪ್ರಕರಣದಲ್ಲಿ ಸಿ ಬಿ ಐ ಬಂತು, ಏನೂ ಆಗಲಿಲ್ಲ, ನ್ಯಾಯ ಸಿಗಲೇ ಇಲ್ಲ, ಸತ್ಯ ಹೊರಗೆ ಬರಲೇ ಇಲ್ಲ, ಯಾರೂ ಸಿಕ್ಕಾಕೊಳ್ಳಿಲ್ಲ, ಇದ್ದ ಆರೋಪಿಯು ಸಹ ಖುಲಾಸೆಯಾಗಿ ಹೋದ ಸಂತೋಷ್ ರಾವ್. ಅದೇ ರೀತಿ ಮಾಡಬೇಕು ಅನ್ನೋದೇ ಇವರ ಉದ್ದೇಶ ಆಗಿತ್ತು. ಅಷ್ಟೊಂದು ತಲೆಬುರುಡೆಗಳು ಈಗಂತೂ ಬಂಗ್ಲೆ ಗುಡ್ಡೆಯಲ್ಲಿ ಅಷ್ಟೊಂದು ಸಿಕ್ಬಿಡ್ತಿದಾವಲ್ಲ, ಅಂತಹದೊಂದು ಸುದ್ದಿಗಳು ಬರ್ತಾ ಇದೆಯಲ್ಲ, ಹೇಗಾದರೂ ಮಾಡಿ NIA ಇದು ಬಂದ್ಬಿಟ್ರೆ, NIA ಬಂದ್ಬಿಟ್ರೆ ಎಸ್ ಐ ಟಿ ಕ್ಲೋಸ್ ಆಗ್ಬಿಡುತ್ತೆ, ಬಂದ್ ಆಗ್ಬಿಡುತ್ತೆ ಅಂತ ಆ ಲೆಕ್ಕಾಚಾರದಲ್ಲಿ ಮಾಡಿದ್ರು. ಆದರೆ ಈಗ ನಾವು ಯೋಚನೆ ಮಾಡಬೇಕಾಗಿರುವಂಥದ್ದು, ಬಿ ಜೆ ಪಿಯವರೆಲ್ಲ ಹೋಗಿ ಒತ್ತಡ ಹಾಕಿದ್ರು, ಮನವಿ ಮಾಡಿದ್ರು. ಈ ಕಡೆ ಗೋಧಿ ಮಾಧ್ಯಮಗಳು ದಿನ ಬೆಳಗಾದ್ರೆ ಒತ್ತಡ ಹಾಕ್ತಿದ್ರು, ಮನವಿ ಮಾಡ್ತಿದ್ರು. ಇನ್ನೊಂದಷ್ಟು ಶಕ್ತಿಗಳು, ದುಷ್ಟ ಶಕ್ತಿಗಳು, ಬಿ ಜೆ ಪಿಗೆ ಅನುಕೂಲಕರವಾಗಿರುವಂತಹ ಕೋಮುಕ್ರಿಮಿಗಳು ಎಲ್ಲರೂ ಹೋಗಿ ಕೇಂದ್ರ ಸರ್ಕಾರದ ಮುಂದೆ NIA ಬರಲಿ, NIA ಬರಲಿ, NIA ಬರಲಿ ಅಂತ ಒತ್ತಡ ಹಾಕ್ತಿದ್ರು ಸಹ Amit Shah, ಕೇಂದ್ರ ಸರ್ಕಾರ ಯಾಕೆ ಎನ್ ಐ ಎಗೆ ಒಪ್ಪಿಗೆಯನ್ನು ಸೂಚಿಸ್ತಾ ಇಲ್ಲ, ಸೂಚಿಸಿಲ್ಲ, ನಾವು ಸದ್ಯಕ್ಕೆ ತೆಗೆದುಕೊಳ್ಳೋದಿಲ್ಲ, ತೆಗೆದುಕೊಳ್ಳೋದಿಲ್ಲ ಅಂತ ಹೇಳಿದೆ ನಾನು. ಸದ್ಯಕ್ಕೆ ಅನ್ನೋದನ್ನು ನಾನು ಬಳಸ್ತಾ ಇದ್ದೇನೆ. ಕೇಂದ್ರ ಸರ್ಕಾರ ಹೇಳಿದೆ ಅವಶ್ಯಕತೆ ಇಲ್ಲ, NIA ಅವಶ್ಯಕತೆ ಇಲ್ಲ, ತನಿಖೆ ಅವಶ್ಯಕತೆ ಇಲ್ಲ ಅಂತ ಹೇಳಿದೆ. ಸೊ ಎಸ್ ಐ ಟಿನೇ ಕಂಪ್ಲೀಟ್ ಮಾಡಬೇಕು ಇದನ್ನು. ಯಾಕೆ ಯಾಕೆ ಅಂತ ನೋಡಬೇಕು ಅಂದರೆ, Amit Shah ಇಂಥ ಪ್ರಕರಣ ಒಂದು ಕರ್ನಾಟಕದಲ್ಲಿ ನಡೀತಿದೆ, ಇಂತಹ ತನಿಖೆ ನಡೀತಿದೆ, ಇಂತಹ ಬೆಳವಣಿಗೆಗಳಾಗ್ತಿದೆ ಅನ್ನೋದಾದರೆ Amit Shah ಇಲ್ಲಿವರೆಗೂ ವರದಿಗಳನ್ನು ತರಿಸ್ಕೊಂಡಿರಲ್ಲ ಅನ್ಕೊಂಡಿರ್ತೀರ? ಕೇಂದ್ರ ತನಿಖಾ ಸಂಸ್ಥೆಗಳು ವರದಿಗಳನ್ನು ತರಿಸ್ಕೊಂಡಿರಲ್ಲ ಅಂತ ಹೇಳ್ತೀರಾ? ಗುಪ್ತಚರ ಇಲಾಖೆ ಇದರ ಬಗ್ಗೆ ಒಂದಷ್ಟು ವರದಿಗಳನ್ನ, ಒಂದಷ್ಟು ವಿಚಾರಗಳನ್ನ ಸಂಗ್ರಹಿಸಿರೋದಿಲ್ಲ ಅನ್ಕೊಳ್ತೀರಾ?
ಎಲ್ಲವೂ ಆಗಿರುತ್ತೆ. Amit Shahಗೂ ಎಲ್ಲ ರಿಪೋರ್ಟ್ಗಳು ಹೋಗಿರ್ತವೆ, ಏನು ಬೆಳವಣಿಗೆ ಆಗಿದೆ, ಆಗ್ತಿದೆ, ಏನಾಗಬಹುದು ಎಲ್ಲದರ ಬಗ್ಗೆ, ಅದರಲ್ಲಿ ಯಾರಿದ್ದಾರೆ, ಏನೇನು ಮಾಡ್ತಿದ್ದಾರೆ, ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಅದರ ಬಗ್ಗೆಯೂ ಮಾಹಿತಿ ಹೋಗಿರುತ್ತೆ. ಇನ್ನು ಕೇಂದ್ರ ತನಿಖಾ ಸಂಸ್ಥೆಗಳು ಸಹ ಸಂಪೂರ್ಣ ಫೈಲ್ ಮಾಡಿಟ್ಕೊಂಡಿರ್ತವೆ, ಎಲ್ಲೆಲ್ಲಿ ಏನೇನಾಗ್ತಿದೆ ಪ್ರತಿ ದಿನದ ಪ್ರತಿ ಬೆಳವಣಿಗೆಯನ್ನು ನೋಟ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ, ಎಲ್ಲವೂ ಆಗಿರುತ್ತೆ. ಸೊ ಅಲ್ಲಿಗೆ ಅವರಿಗೆ ಗೊತ್ತಾಗ್ತಾ ಇದೆ, ಇದರಲ್ಲಿ ನಾವು ಕೈ ಹಾಕಿದ್ರೆ ಮಾನ ಮರ್ಯಾದೆ ಹೋಗುತ್ತೆ, ಇಲ್ಲೇನೋ ಇದೆ, ಇಲ್ಲಿ ಏನೋ ಇದೆ, ಆರೋಪಗಳಲ್ಲಿ ಶಕ್ತಿ ಇದೆ, ಆರೋಪಗಳಲ್ಲಿ ಸತ್ವ ಇದೆ, ಆರೋಪಗಳಲ್ಲಿ ಸತ್ಯ ಇದೆ, ಆರೋಪಗಳಲ್ಲಿ ನಿಜಾಂಶ ಇದೆ. ನಾವು ಕೈ ಹಾಕಿ ಕೈ ಸುಟ್ಕೊಳ್ಳೋದು ಬೇಡ. ನಾಳೆ ಆಸಾರಾಮ್ ರೀತಿಯಾದಂತಹ ನರೇಂದ್ರ ಮೋದಿ ಹೋಗಿ ಕಾಲಿಗೆ ಬಿದ್ದು ಬರ್ತಿದ್ದಂತಹ ವ್ಯಕ್ತಿ ಮಕ್ಕಳ ರೇಪಿಸ್ಟ್ ಅಂತ ಕನ್ವಿಕ್ಟ್ ಆಗಿ ಜೀವಾವಧಿ ಶಿಕ್ಷೆಗೆ ಹೋದಾಗ ಬಿಜೆಪಿಗೆ ನರೇಂದ್ರ ಮೋದಿಗೆ ಎಷ್ಟು ಅವಮಾನ ಆಗಿತ್ತು, ಎಷ್ಟು ಅವಮಾನ ಆಗಿತ್ತು. ಅದೇ ರೀತಿ ಇಲ್ಲೇನಾದರೂ ಆಗೋ ಸಾಧ್ಯತೆಗಳಿದೆ ಅನ್ನುವ ಭಯ ಇರುತ್ತೆ. ಯಾಕಂದ್ರೆ ಅವ್ರ ಹತ್ರ ಎಲ್ಲ ಮಾಹಿತಿ ಇರುತ್ತೆ, ವರದಿಗಳಿರ್ತವೆ, ಅವ್ರೇನು ಸುಮ್ಮನೆ ಕೂತ್ಕೊಂಡಿರಲ್ಲ. ಸುಮ್ ಸುಮ್ಮನೆ ಅವಕಾಶ ಕಾಂಗ್ರೆಸ್ ಆಡಳಿತದ ರಾಜ್ಯದಿಂದ NIA ತನಿಖೆ ಮಾಡೋದಕ್ಕೊಂದಕ್ಕೆ ಅವಕಾಶ ಸಿಕ್ಕರೆ ಅವರು ಬೇಡ ನಾವು ಮಾಡಲ್ಲ ಅಂತ ಹೇಳ್ತಾರ? ಚಾನ್ಸೇ ಇಲ್ಲ. ಓಡ್ ಬಂದಿರೋರು, ಆದರೆ ಅವ್ರಿಗೆ ವರದಿಗಳ ಅಡ್ಡ ಆಗ್ಬಿಟ್ಟಿದ್ದಾವೆ. ಇಲ್ಲ ಇಲ್ಲ ಇಲ್ಲ, ಇಲ್ಲೊಂದು ಸಮಸ್ಯೆ ಇದೆ, ಇಲ್ಲೊಂದು ಸಮಸ್ಯೆ ಇದೆ, ಆ ಸಮಸ್ಯೆ ನಮ್ಮನ್ನ ಮುಂದಕ್ಕೆ ಸಮಸ್ಯೆಗೆ ಸಿಲುಕಿಸುತ್ತೆ. ಸೊ ಹಾಗಾಗಿ ಈ ಸಮಸ್ಯೆಗೆ ನಾವು ಕೈ ಹಾಕೋದು ಬೇಡ ಅಂತ ಹೇಳಿ ಅವರು ಈ ನಿರ್ಧಾರಕ್ಕೆ ಬಂದಿರುವ ಎಲ್ಲ ಸಾಧ್ಯತೆಗಳು ಇರ್ತವೆ. ಯಾಕಂದ್ರೆ ಪ್ರತಿದಿನ ಅಲ್ಲಾಗ್ತಿರುವ ಬೆಳವಣಿಗೆಗಳು, ಅದರಲ್ಲೂ ವಿಶೇಷವಾಗಿ ಈಗ ಬಂಗ್ಲೆಗುಡ್ಡೆ ಬಂಗ್ಲೆಗುಡ್ಡೆಯಲ್ಲಿ ಸಿಗ್ತಿರುವಂತಹ ವಸ್ತುಗಳು, ಅಲ್ಲಿಂದ ಬರ್ತಿರುವಂತಹ ಮಾಹಿತಿ, ವರದಿಗಳು ಕೇಂದ್ರ ಸರ್ಕಾರದ ಕೈ ಯಾವಾಗಲೂ ಸೇರಿರುತ್ತೆ. ಅಲ್ಲಿ ಅಲ್ಲಿ ಆದ ನೆಕ್ಸ್ಟ್ ಮಿನಿಟ್ ಇಲ್ಲಿ ಹೋಗಿರ್ತವೆ ಹೋಗಿರ್ತವೆ. ಸೊ ಅವರಿಗೆ ಸ್ಪಷ್ಟತೆ ಇದೆ ಈ ವಿಚಾರದಲ್ಲಿ. ಏನು ಸ್ಪಷ್ಟತೆ ಇದೆ? ನಾವು ಎಂಟ್ರಾದರೆ ನಾಳೆ ಎಡವಟ್ಟಾಗೋ ಸಾಧ್ಯತೆಗಳಿದೆ, ನಮಗೆ ಉಲ್ಟಾಗೋ ಸಾಧ್ಯತೆಗಳಿದೆ, ನಾವು ಬಯಸಿದ ರೀತಿಯಾದಂಥ ಪರಿಣಾಮಗಳು ಬರದೇ ಇರಬಹುದು. ಆಗ ಯಾರನ್ನ ರಕ್ಷಣೆ ಮಾಡೋದು, ಹೇಗೆ ರಕ್ಷಣೆ ಮಾಡೋದು ಅನ್ನುವ ತಲೆನೋವು ಬರುತ್ತೆ. ನಮ್ಮ ಕಡೆಯಿಂದನೇ ಶಿಕ್ಷೆ ಆಯಿತು ಅನ್ನೋ ರೀತಿಯಲ್ಲಿ ಆಗಿಬಿಟ್ರೆ ಭಾರಿ ಕಷ್ಟ ಆಗುತ್ತೆ ಕೆಲವರಿಗೆ, ನಮಗೆ ವೋಟ್ ಬ್ಯಾಂಕ್ಗೆ ಸಮಸ್ಯೆ ಆಗುತ್ತೆ. ಅದೇನಿದ್ರು ಕಾಂಗ್ರೆಸ್ ತಲೆ ಮೇಲೆ ಬೀಳಲಿ, ಕಾಂಗ್ರೆಸ್ ಸರ್ಕಾರದ ತಲೆ ಮೇಲೆ ಬೀಳಲಿ. ಏನೇ ಆದರೂ ಸಹ, ಯಾರೇ ಬಂಧನ ಆದರೂ, ಯಾರೇ ಕನ್ವಿಕ್ಟ್ ಆದರೂ, ಯಾರೇ ಜೈಲಿಗೆ ಹೋದ್ರು ನಾಳೆ ಎಲ್ಲ ಕಾಂಗ್ರೆಸ್ ಸರ್ಕಾರದ ಎಸ್ ಐ ಟಿ ಮಾಡಿದ್ದಪ್ಪ, ನಾವೇನೂ ಇಲ್ಲ, ಕಾಂಗ್ರೆಸ್ ಸರ್ಕಾರ ಷಡ್ಯಂತ್ರ ಮಾಡಿ ಕುತಂತ್ರ ಮಾಡಿ ಈ ರೀತಿ ಎಲ್ಲ ಮಾಡಿದೆ ಅಂತ ಏನೋ ಒಂದು ಹೇಳ್ಬಿಡ್ಬೋದು ನಾಳೆ. ಅದೇ B J P N I A ಬಂದರೆ, ಬಿ ಜೆ ಪಿ ಸರ್ಕಾರದಿಂದ NIA ಬಂದರೆ ಆಗ ಕೇಂದ್ರ ಸರ್ಕಾರದ ತನಿಖಾ ಸಂಸ್ಥೆ ಕನ್ವಿಕ್ಟ್ ಮಾಡಿಬಿಡ್ತು, ಕೇಂದ್ರ ಸರ್ಕಾರದ ತನಿಖಾ ಸಂಸ್ಥೆ ಇಂಥವ್ರನ್ನ ಜೈಲಿಗೆ ಕಳಿಸ್ತು, ಕೇಂದ್ರ ಸರ್ಕಾರದ ತನಿಖಾ ಸಂಸ್ಥೆ ಇಂಥವ್ರನ್ನ ಅಪರಾಧಿ ಮಾಡಿಬಿಡ್ತು, ಶಿಕ್ಷೆ ಕೊಡಿಸ್ಬಿಡ್ತು ಅಂತೆಲ್ಲ ಆದರೆ ಬಿ ಜೆ ಪಿಗೆ ಕಷ್ಟ ಆಗತ್ತೆ, ಬಿ ಜೆ ಪಿಗೆ ಕಷ್ಟ ಆಗತ್ತೆ. ಆ ಕಾರಣಕ್ಕಾಗಿಯೇ ಕೇಂದ್ರ ಸರ್ಕಾರ ಈಗ ನಾವು ಬರಲ್ಲ ಅಂತ ಹೇಳಿದೆ. ಆದರೆ ಅವರು ಬರಲ್ಲ ಅಂತ ಹೇಳಿರೋದನ್ನು ನಾನು ಸದ್ಯಕ್ಕೆ ಅಂತಲೇ ಹೇಳ್ತೀನಿ. ಯಾಕಂದರೆ ಅವರು ಸಮಯ ನೋಡ್ಕೊಂಡಿರ್ತಾರೆ, ಯಾವಾಗ ಅವ್ರಿಗೆ ಅನುಕೂಲಕರವಾದಂತಹ ಸಮಯ ಇರ್ತದೋ ಆಗ ಜಂಪ್ ಮಾಡಿಬಿಡ್ತಾರೆ. ಅಬ್ಬಬ್ಬಬ್ಬಬ್ಬಬ್ಬ, ಈಗ ನಮ್ಮ ಕಡೆ ಇದೆ, ನಮಗೆ ಬಯಸದಂಗಿದೆ situation, come on take it up ಅಂತ ಆಗ ಬರ್ತಾರೆ. ಈಗಂತೂ ಸದ್ಯಕ್ಕಂತೂ ಬರಲ್ಲ. ಸೊ ಎಸ್ ಐ ಟಿ ನಿರಾಳವಾಗಿ ಸ್ವತಂತ್ರವಾಗಿ ಕೆಲಸ ಮಾಡಬಹುದು. ಯಾಕಂದರೆ ಗೃಹ ಸಚಿವ ಜಿ ಪರಮೇಶ್ವರ್ ಅವರ ಹೇಳಿಕೆಗಳನ್ನು ಗಮನಿಸ್ತಾ ಇದ್ದರೆ, ಎಸ್ ಐ ಟಿ ಕಾರ್ಯಾಚರಣೆಗಳನ್ನು ಗಮನಿಸ್ತಾ ಇದ್ದರೆ, ಇಲ್ಲಿರುವಂತಹ ಸರ್ಕಾರ, ರಾಜ್ಯ ಸರ್ಕಾರದ ಹಸ್ತಕ್ಷೇಪ ಅಂತೂ ಕಾಣಿಸ್ತಿಲ್ಲ, ಸದ್ಯಕ್ಕೆ ಕಾಣಿಸ್ತಿಲ್ಲ. ಇದಕ್ಕೂ ಸದ್ಯ ಅಂತಲೇ ಬಳಸ್ತೀನಿ, ಸದ್ಯಕ್ಕೆ ಕಾಣಿಸ್ತಿಲ್ಲ. ಸೊ ಎಸ್ ಐ ಟಿ ನಿರಾಳವಾಗಿ ಅವ್ರದ್ದೇ ರೀತಿಯಾದಂತಹ ತನಿಖೆಯನ್ನು ಮಾಡಬಹುದು. ಸತ್ಯ ಹೊರಗೆ ಬರಲಿ, ನ್ಯಾಯ ಸಿಗಲಿ. ಪ್ರತಿಯೊಂದು ಜೀವ, ಯಾವೆಲ್ಲ ಜೀವಗಳಿಗೆ ಅದರಿಂದ ಹಾನಿಯಾಗಿದೆಯೋ, ಯಾವೆಲ್ಲ ಮನುಷ್ಯರಿಗೆ, ಯಾವೆಲ್ಲ ಪ್ರಜೆಗಳಿಗೆ, ಈ ದೇಶದ ಪ್ರಜೆಗಳಿಗೆ, ಯಾವೆಲ್ಲ ಮಹಿಳೆಯರಿಗೆ, ಯಾವೆಲ್ಲ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆಯೋ ಅವ್ರಿಗೆ ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ ಅಷ್ಟೆ. ಸೊ ಇದು ಈಗಿನ ಅಪ್ಡೇಟ್. ಕೇಂದ್ರ ಸರ್ಕಾರ NIA ತನಿಖೆಗೆ ನಿರಾಕರಿಸಿದೆ Dharmasthala ಎಸ್ ಐ ಟಿ. ಇದು ಗೋಧಿ ಮಾಧ್ಯಮ ಷಡ್ಯಂತ್ರದ ಪರ ಇರುವಂಥವರು, ಇದು ಒಂದು ರೀತಿಯಾಗಿ ಯಾರನ್ನ ರಕ್ಷಣೆ ಮಾಡಬೇಕು ಅಂತ ಅವ್ರು ಅನ್ಕೊಂಡಿ ಅನ್ಕೊಳ್ತಿದ್ದಾರೋ ಅವರಿಗೆ ಏನೋ ಆಗದಂತೆ ನೋಡ್ಕೋಬೇಕು ಅಂತ ಅನ್ಕೊಳ್ತಿದ್ದಾರೋ ಅಂತಹ ಮನಸ್ಥಿತಿಯವರು ಅವರಿಗೆಲ್ಲ ಆಘಾತ ತಂದಿದೆ, ಇನ್ಕ್ಲೂಡಿಂಗ್ ಬಿ ಜೆ ಪಿ. ಯಾಕಂದ್ರೆ ಬಿ ಜೆ ಪಿನೂ ಹೋಗಿ ಮನವಿ ಸಲ್ಲಿಸಿತ್ತು NIA ಬರಬೇಕು ಅಂತ. ಅದಾಗಲ್ಲ ಈಗ ಸದ್ಯಕ್ಕಂತೂ ಆಗಲ್ಲ. ಇದಿಷ್ಟೇ. ಸೊ ಇಂತಹದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.